ಪೂರ ನಿನ್ನಂದೇ. ಯೂಟ್ಯೂಬ್ ಇಂದ ದುಡ್ಡು ಬರ್ತದೆ, ಲಕ್ಷ ಲಕ್ಷ ಬರ್ತದೆ. ಯಾವ್ದು ಬೇಡವೆ?
ಕಾಣದಂತೆ.
ಹಾ, ಯಾರಿಗೂ ಕಾಣಾಗುತ್ತೆ. ಲವ್ ಲವ್ ಒಂದೇನ್ ಕೇಳ್ರಲ್ಲ ಹುಡುಗ್ರ, ಇದು ಈಗ ನಾನು ಇದ ಮಡಗ್ತೀನಿ ಫೋನ, ನೀವೆಲ್ಲ ಬನ್ನಿ ನನ್ನ ಜೊತೆ ವಿಡಿಯೋ ಮಾಡಿ. ನನಗೆ ಯೂಟ್ಯೂಬ್ ಇಂದ ದುಡ್ಡು ಬರ್ತದೆ, ಲಕ್ಷ ಲಕ್ಷ ಬರ್ತದೆ. ಒಂದ್ ಲಕ್ಷ ಬಂದ್ರೆ ಐವತ್ತು ಸಾವಿರ ನಿಮಗೆ.
ಅಣ್ಣ, ಸ್ವಲ್ಪ ಅದು ಕಟ್ ಮಾಡಿ.
ಹೇಳು, ಅದೇನು ಕಟ್ ಮಾಡೋದಕ್ಕೆ?
ಕೈ ಹಾಕ್ಬಿಡು.
ಹೇಳ ಹೇಳ, ಅದೇನು?
ಲಕ್ಷ ಮಂದಿರ ನೀನ್ ಯಾಕೆ ಹಿಂಗಿರ್ಬೇಡ?
ಲೇ, ಲಕ್ಷ ಬರ್ತದೆ ಕಣ, ಇವತ್ತಿಲ್ಲ ನಾಳೆಗೆ ಬರ್ತದೆ.
ಲಕ್ಷ ಬಂದ್ರೆ ನೀನೇ ಮಾಡಿಕೊ, ನೀನೇ ಮಾಡ್ಕೋ.
ಲೈ ಬರಲಿ ಬರಲಿ ಲೇ ಬರಲಿ ಏ ಬರಲಿ ಲೈ. ಇದೇನಿ ವೆಹಿಕಲ್ ಹಿಂಗ್ ಹೊಂಟ ಓಟ್ವಲ್ಲ? ಒಂದು ಲಕ್ಷ ಬತ್ತಿತ್ತು, ಐವತ್ತು ಸಾವಿರ ಅವ್ರಿಗೆ, ಐವತ್ತು ಸಾವಿರ ನನಗೆ ಅಂತ ಮಾಡಿಕೊಂಡಿದ್ ಅಂತಿದ್ದೆ. ವೆಹಿಕಲ್ ಯಾಕೋ ಒಂಟೆ ಹೋಗ್ಬಿಟ್ಟು. ವಿಡಿಯೋಗಳು ನೋಡಿ ನೀವು ದಯವಿಟ್ಟು. ಆ, ಎಂತೆಂಥ ವಿಡಿಯೋಗಳು ಪ್ರತಿ ವಾರ ಒಳ್ಳೊಳ್ಳೆ ವಿಡಿಯೋಗಳು ತರ್ತಾ ಇರ್ತೀನಿ. ಕೆಟ್ಟ ನನ್ನ ಮಕ್ಕಳ, ಒಳ್ಳೆ ಬುದ್ಧಿ ಕಲೀರು. ತಂದೆ ತಾಯಿ ನಿಮಗೆ ಒಳ್ಳೆ ಮಾತು ಕಲ್ ಏ, ಅಲ್ಲಿ ವಿಡಿಯೋದಾಗ ಬಂದ್ರೆ ತಗೊಂಡೋಗ್ಬಿಟ್ಟು ನಿಮ್ಮ ಎಷ್ಟು ಕೈ ಕೊಟ್ಬಿಡ್ತೀನಿ. ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಆಡ್ಬಾರ್ದು. ಒಂದೊಂದು ಲಕ್ಷ ಬರ್ತದೆ ನಿಜ ಸೀರಿಯಸ್ ಬರ್ತದೆ.
ಒಂದ್ ಲಕ್ಷ ಬರೋದಕ್ಕೆ ಬೆಂಗಳೂರಲ್ಲಿ ಕೆಲಸ ಬಿಟ್ಬಿಟ್ಟು ಮೂರ್ ದಿವಸ ಊರಲ್ಲಿರೋದು.
ಹಾ, ಅದಕ್ಕೆ ಅಲ್ವಾ ಮೂರು ದಿವಸ ಊರಲ್ಲಿ ಇರೋದು. ಇನ್ಸ್ಟಾಗ್ರಾಮ್ ನನಗೆ ಯಾಲೇ ಎಷ್ಟು ಬಂದದೆ ಅನ್ಕೊಂಡಿದ್ದಿ?
ಎಷ್ಟೊಂದು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ.
ಒಂದು ಆ ಒಲೆ ಒಂದೊಂದು ವಿಡಿಯೋಗೆ ಹದಿನೈದು ಸಾವಿರನ ಇಪ್ಪತ್ತು ಸಾವಿರನ ಬರ್ತದೆ. ಡೈಲಿ ಎರಡು ವಿಡಿಯೋ ಹಾಕ್ತೀನಿ, ನಲ್ವತ್ತು ಸಾವಿರ ಡೈಲಿ. ಇನ್ನೇನಪ್ಪ ಬೇಕು? ಜನ ಅನ್ಕೊಂಡಿರೋದು ಹಿಂಗೆ. ಆದರೆ ನನಗೆ ಗೊತ್ತು, ನಾನು ಕಡಲೆಪುರಿ ತಗೊಳ್ಳೋಕು ಒಂದು ರೂಪಾಯಿ ದುಡ್ಡು ಉಡ್ತಾ ಇಲ್ಲ ಅಂತ. ಆದರೆ ಇವ್ರಿಗೆಲ್ಲ ನಾನು ಏನೋ ಕನ್ವಿನ್ಸ್ ಮಾಡ್ತಾ ಇದ್ದೀನಿ ವಿಡಿಯೋ ಮಾಡಿ ಅಂತ, ಗೊತ್ತಾ ಇಲ್ಲ. ಆದ್ರೂ ನನ್ನ ಪ್ರಯತ್ನ ಏನಿದೆ ಆ ಪ್ರಯತ್ನವನ್ನು ನಾನು ಮಾಡಲೇಬೇಕು, ಮಾಡ್ತಾ ಇದ್ದೀನಿ ಅಷ್ಟೇ. ನಾನಿವಾಗ ನಿಮ್ಮ ಮುಂದೆ ಡ್ಯಾನ್ಸ್ ಮಾಡ್ತೀನಿ ಪಡುವಾರಹಳ್ಳಿ ಪಾಂಚಾಲಿ ಸಾಂಗ್ಗೆ. ನಾನು ಪಡುವಾರಳ್ಳಿ ಪಾಂಚಾಲಿ, ನಾವು ಯುವಕರ ಹುಡುಕೋ ಸಂಚಾರಿ, ನಾವು ತುಂಬ ನಾಟಿ ಹೆಣ್ಣು ಗಂಡು ಕಳ್ಳ ರಸಿಕರ ನಂದಿನಂತೆ. ಪ್ಲೀಸ್ ಹತ್ರ ಬನ್ನಿ. ನಾನು ಪಡುವಾರಳ್ಳಿ ಪಾಂಚಾಲಿ, ನಾವು ಯುವಕರ ಹುಡ್ಕೋ ಸಂಚಾರಿ. ಗಂಗಾ, ನೆಕ್ಸ್ಟ್ ಯಾವ ಸಾಂಗ್ ಬೇಕು ಹೇಳ. ನೆಕ್ಸ್ಟ್ ಯಾವ ಸಾಂಗ್ ಬೇಕು? ಆಡ್ತೀನಿ, ಅದೇ ಸಾಂಗ್ ಆಡ್ತೀನಿ. ಯಾವ್ದು ಬೇಕು ಹೇಳ ಮೈ, ನೀನು ಹೇಳ, ಯಾವ ಸಾಂಗ್ ಬೇಕು? ಯಾವ್ದು ಬೇಡವೆ?
ಕಾಣದಂತೆ.
ಹಾ, ಯಾರಿಗೂ ಕಾಣಾಗುತ್ತೆ. ಹ್ಮ್ ಹೂವಿನ ಬಾಡದಂತೆ ಯಾರಿಗೂ ಕಾಣದಂತೆ, ಲಾಲ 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 ಲಾಲ. ನೀ ಬಂದ ಮೇಲೆ ಬಾಕಿಯ ಮಾತೇನು? ಹಾ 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 ಹಾ. ಈಗ ನಿಮ್ಗೆ ಯಾವ ಸಾಂಗ್ ಬೇಕು ನೆಕ್ಸ್ಟು?
ಅಣ್ಣ, ನಾನೇ ನೀನಂತೆ, ನೀನೇ ನಾನಂತೆ.
ಓಹೋ, ಅದು ಸ್ಟಾರ್ಟ್ ಮಾಡ್ತೀನಿ ಇವಾಗ. ನೀನೇ ನೀನಂತೆ ನೀನಂತೆ ನಾನೇ ನಾನಂತೆ ನಾನಂತೆ, ಜೀವ ಒಂದೇನೆ ಹೃದಯ ಎರಡು.
ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ, ಹಾಗೆ ಇರಲಿ ಪ್ರೀತಿ ಸೊಗಡು. ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಲೆ, ನನ್ನ ಬದುಕೆ ನಿನ್ನದು ಗೆಳತಿ. ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ, ಕೋರುವೆ ನಿನ್ನ ಗಾಳಿಯ ಹಾಗೆ ಉಸಿರು ಇರೋ ತನಕಾನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ, ಜೀವ ಒಂದೇನೆ ಹೃದಯ ಎರಡು ಎರಡು.
ಅಲ್ಲಿ ನಿನ್ ತಮ್ಮ ಊಟನೇ ಮಾಡ.
ಬದುಕಿನ ಕೊರತೆಯನ್ನು ತುಂಬಿದ ನಾಯಕಿಯೇ, ನಿನ್ನದೆ ಮುನ್ನುಡಿಯೇ ನಲ್ಮೆಯ ಬಾಳಿಗೆ, ಮನಸ್ಸಿನ ಮಹಡಿಯಲ್ಲಿ ನಿನ್ನದೆ ಮುಗುಳು ನಗೆ ಮುಗುಳು ನಗೆ, ಕನಸಿನ ದಾರಿಯಲ್ಲಿ ನಿನ್ನದೇ ದೀವಿಗೆ ನಿನ್ನದೇ ದೀವಿಗೆ, ನಿನ್ನ ಒಲವ ಕರೆಗೆ ಕೊಡುವೆ ಪೂರ್ತಿ ನಿನ್ನ ಸಮಯ. ನನ್ನ ಕೊಲ್ಲ ನನ್ನ ಕೊರಳ ಬಳಸಿ ಹೇಳು ಎಲ್ಲ ವಿಷಯ, ನನ್ನಯ ಕೋಪ ನನ್ನಯ ತಾಳ್ಮೆ ಎಲ್ಲ ನಿನ್ನ ವಶವೇ ವಶವೇ. ಆ ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ ನಿನ್ನನ್ನೇ. ಓ ಕಾಯುವೆ ನಾನು ರೆಪ್ಪೆಯ ಹಾಗೆ, ನೀನು ಹತ್ತಿರ ಇದ್ದರೂ ಕೂ ಹುಡುಕುವೆ ನಿನ್ನನ್ನೇ. ಅಂತ ಪರಿ ಸೆಳೆತ ನೀನು ಇನೆಯ, ನಿನ್ನ ಬದಲು ಬೇರೆನು ಸಿಕ್ಕರುನು ಒಪ್ಪೆನು, ನಿನ್ನೀನೇ ನನ್ನ ನಾಡಿಯ ಮಿಡಿತ ಗೆಳೆಯ. ಕಡಲ ಅಲೆಯ ಹಾಗೆ ನೀನು ನನ್ನ ಒಳಗೆ, ರಾತ್ರಿ ಸುರಿದ ಮಳೆಯ ಸೊಬಗು ನೀನು ನನಗೆ. ನೋವಿಗೆ ಮದ್ದು ನಿನ್ನಯ ಸ್ಪರ್ಶ, ನಿನ್ನ ನೆನಪೆ ನನಗೆ ಅರುಷ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೆ, ದೇವರ ಮುಂದೆ ಬೇಡುವೆ ನಾನು ಎಳೆಲು ಜನುಮನು ನಿನ್ನನ್ನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ, ಜೀವ ಒಂದೇನೆ ಹೃದಯ ಎರಡು.